ವಿನಯ್ ಮತ್ತೆ ಅನು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ. ವಿನಯ್ ಅನುನ ತುಂಬ ಇಷ್ಟಪಡ್ತಿರ್ತಾನೆ. ಹಾಗೆ ಅವನಿಗೆ ಒಂದಿನ ಹೇಳಿ ಮದುವೆನೂ ಮಾಡ್ಕೊಂಡು ಬರ್ತಾನೆ ಮನೆಗೆ. ವಿನಯ್ ಮತ್ತೆ ಅನು ಮದುವೆ ಆಗಿದ್ದು ವಿನಯ್ ಅಮ್ಮನಿಗೆ ಗೊತ್ತಿರೋದಿಲ್ಲ. ಆದರೆ ವಿನಯ್ ಅಮ್ಮ ಸ್ವಲ್ಪ ಹಳ್ಳಿ ಅವ್ರು ಇರ್ತಾರೆ, ಆದರೆ ಅನು ಸ್ವಲ್ಪ ಓದಿದವಳು ಇರ್ತಾಳೆ, ಸಿಟಿ ಹುಡುಗಿ ಆಗಿರ್ತಾಳೆ.
ಅಮ್ಮ ಅಮ್ಮ ಎಲ್ಲಿದ್ಯಮ್ಮ, ಬೇಗ ಬಾ.
ಹೂನಪ್ಪ ಬಂದೇ ಇರು, ಇಲ್ಲಿ ಒಳಗಡೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ, ಬಂದೇ ಇರು. ವಿನಯ್ ಮತ್ತೆ ಅನುನ ನೋಡಿ ವಿನಯ್ ಅಮ್ಮ ಶಾಕ್ ಆಗಿ ಬಾಯ್ ಬಾಯ್ಕೊಂಡು ನೋಡ್ತಿರ್ತಾರೆ. ಏ ಯಾರೋ ಇರು, ಯಾರು ಹುಡುಗಿ ಕತ್ತಲಿ ತಾಳಿ ಬೇರೆ ಹಾಕೊಂಡು ಬಂದಿದ್ದಾಳೆ?
ಅಮ್ಮ ಗಾಬರಿ ಬೀಳ್ಬೇಡ, ನಾವಿಬ್ಬರು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತೀವಿ. ನಾವು ತುಂಬ ದಿನದಿಂದ ಇಬ್ಬರು ಪ್ರೀತಿಸ್ತಾ ಇದ್ವಿ, ಅದಕ್ಕೆ ಮದುವೆ ಆಗಿ ಬಂದುಬಿಟ್ಟೆ. ಆದರೆ ಸಾರಿ ಅಮ್ಮ, ನಿನಗೆ ನಾನು ಹೇಳೋಕ್ಕಾಗಲಿಲ್ಲ. ಯಾಕಂದರೆ ಅನು ಮನೇಲಿ ಅವಳು ಮದುವೆ ಮಾಡ್ತಾಯಿದ್ರು ನಮ್ಮಿಬ್ಬರ ವಿಷಯ ಗೊತ್ತಾಗಿ, ಅದಕ್ಕೆ ಇವಳು ನನ್ನ ಜೊತೆಗೆ ಬಂದುಬಿಟ್ಲು.
ಅಯ್ಯೋ ರಾಮ, ಇದೇನಪ್ಪ ಇದು? ಅತ್ತೆ, ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳಿ. ಯಾಕೆ ನಾನು ಚೆನ್ನಾಗಿಲ್ವಾ ಅತ್ತೆ? ನೀನ್ ಚೆನ್ನಾಗಿದ್ಯಮ್ಮ, ಆದ್ರೆ ಹಿಂಗ್ ಹೇಳ್ದೆ ಕೇಳ್ದೆ ಮದುವೆ ಆಗೋದು ತಪ್ಪಲ್ವಾ?
ಅಮ್ಮ ನೀನೇನು ತಲೆ ಕೆಡಿಸ್ಕೊಬೇಡ, ಸ್ವಲ್ಪ ಪ- ದಿನ ಬಿಟ್ಟು ನಾವು ನಾವು ರಿಸೆಪ್ಷನ್ ಇಟ್ಕೊಳ್ಳೋಣ ಜಸ್ಟ್ ಚಿಕ್ಕದಾಗಿ.
ಸರಿ ಬಿಡಪ್ಪ. ವಿನಯ್ ತಾಯಿ ಒಪ್ಕೋತಾರೆ, ಯಾಕಂದ್ರೆ ಅವರು ಸ್ವಲ್ಪ ಹಳ್ಳಿಯವರಾಗಿರ್ತಾರಲ್ವಾ, ಅದಕ್ಕೆ ಅವರು ಇದನ್ನೇನು ತಲೆಗೆ ಹಚ್ಕೊಳ್ದೆ ಸೊಸೆ ಅಂತ ಒಪ್ಕೊಂಡು ಜೀವನ ನಡೆಸ್ತಿರ್ತಾರೆ. ಹೀಗೆ ದಿನಗಳು ಕಳೀತಾ ಇರುತ್ತೆ. ಆದರೆ ಸಿಟಿ ಸೊಸೆಯಾಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಒಂದಿನ ಅತ್ತೆ ಸೊಸೆಗೆ ಅಡುಗೆ ಮಾಡು ಅಂತ ಹೇಳ್ತಾಳೆ. ಆದರೆ ಇವಳು ಸಿಟಿ ಸೊಸೆ ಆಗಿರೋದ್ರಿಂದ ಇವಳಿಗೆ ಸಾಂಪ್ರದಾಯಿಕ ಅಡುಗೆಗಳು ಬರ್ತಾ ಇರೋದಿಲ್ಲ. ಅದಕ್ಕೆ ಇವಳು ಪಿಜ್ಜಾ ಬರ್ಗರ್ ಮಾಡಿಟ್ಬಿಟ್ಟಿರ್ತಾಳೆ. ಅನು ಅನು ಅಡುಗೆ ಆಯ್ತನಮ್ಮ? ಹಾ ಅತ್ತೆ ಆಗಿದೆ, ಇರಿ ಬಂದೆ. ಅನು ರೆಡಿ ಮಾಡಿದ ಪಿಜ್ಜಾನ ತಗೊಂಡು ಹೋಗಿ ಅತ್ತೆ ಎದುರಿಗೆ ಇಡ್ತಾಳೆ. ಅತ್ತೆ ತಗೊಳ್ಳಿ, ಡಿನ್ನರ್ ರೆಡಿ ಆಗಿದೆ. ಏನು ಡ್ರಮ್? ನಾನು ಡ್ರಮ್ಮು ನನಗೆ ಊಟ ತಂದು ಕೊಡ್ತಿದ್ದೀನಿ ಅಂತಿದ್ಯಾ? ಯಾಕಮ್ಮ ಹೆಂಗಿದೆ ಮೈಗೆ? <laughs> ಅತ್ತೆ ಡ್ರಮ್ ಅಲ್ಲ ಅತ್ತೆ, ಡಿನ್ನರ್ ಅಂದರೆ ಇಂಗ್ಲೀಷ್ ಇಂಗ್ಲೀಷು ಊಟನ ಇಂಗ್ಲೀಷಲ್ಲಿ ಡಿನ್ನರ್ ಅಂತ ಕರೀತಾರೆ. ಅದಕ್ಕೆ ಊಟ ರೆಡಿ ಇದೆ ತಗೊಳ್ಳಿ ಅಂತ ಹೇಳಿದೆ. ಅಯ್ಯಯ್ಯ, ನೀವು ನಿಮ್ಮ ಇಂಗ್ಲೀಷು ಏನೋಪ್ಪ, ನನಗಂತೂ ಒಂದು ಅರ್ಥ ಆಗೋದಿಲ್ಲ. ಕೊಡು. ಇದೇನಿದು ಒಳ್ಳೆ ತಾಲಿಪಟ್ಟು ಮಾಡ್ತಾರಲ್ಲ ಆ ರೀತಿ ಇದೆ, ಮೇಲೆ ಏನೇನೋ ಬಿಳಿ ಬಿಳಿಯಾಗಿ ಉದುರಿಸಿದೀಯಾ, ಏನಮ್ಮ ಇದು? ಅಯ್ಯೋ ಅತ್ತೆ, ಅದು ತಾಲಿಪಟ್ಟು ಪಿಲಿಪಟ್ಟು ಅಲ್ಲ, ಪಿಜ್ಜಾ ಅಂತ ಕರೀತಾರೆ. ನೀವು ಇದನ್ನ ಒಂದ್ಸತಿನೂ ತಿಂದಿಲ್ಲ ಅನ್ಸುತ್ತೆ. ಅಯ್ಯೋ ನಾ ಇಂಥದ್ದೆಲ್ಲ ತಿಂದಿಲ್ಲ ಅಮ್ಮ. ನಮ್ಗೇನಿದ್ರು ನಮ್ಮ ಅನ್ನ ಸಾಂಬಾರು ಚಪಾತಿ ಇದೇ ನಮ್ಗೆ ಕರೆಕ್ಟು, ಇವೆಲ್ಲ ನಮಗೆ ಕರೆಕ್ಟ್ ಆಗೋದಿಲ್ಲ. ಅತ್ತೆ ನನಗೆ ಅವೆಲ್ಲ ಮಾಡಕ್ಕೆ ಬರಲ್ಲ. ನನಗೆ ಮಾಡಕ್ಕೆ ಬರೋದು ಮ್ಯಾಗಿ, ಪಿಜ್ಜಾ, ಬರ್ಗರ್, ಆಮೇಲೆ finger chips etcetera, gobi Manchurian, paneer Manchurian ಇಂಥವೆಲ್ಲ ಮಾಡ್ತೀನಿ. ಅದು ಬಿಟ್ಟು ನನಗೆ ಈ ಥರ ಎಲ್ಲ ಮಾಡಿ ಅಭ್ಯಾಸ ಇಲ್ಲ ಅತ್ತೆ. ನೀವು ಬೇಕು ಅಂದರೆ ನೀವು ನಿಮ್ಮ ಅಡುಗೆಗಳನ್ನೇ ಮಾಡ್ಕೊಳ್ಳಿ. ಹ್ಞೂ, ನಮ್ಮ ಅಡುಗೆಗಳನ್ನೇ ಮಾಡ್ಕೊಳ್ಳೋಕ್ಕೆ ನಿನ್ನನ್ನ ತರಬೇಕಾಗಿತ್ತು, ನಾನೇ ಮಾಡ್ಕೋತಿದ್ದೆ. ಹ್ಞೂ, ಇಂಥ ಸೊಸೆ ನನಗೆ ಜೋರಾದ್ಲು. ನನ್ನ ಮಗ ಹೇಳ್ಬೇಕಿದ್ರೆ ಮಾಡ್ಕೊಂಡು ಬಂದ ಈ ಸಿಟಿ ಸೊಸೆನ. ಏನು ಯೋಚನೆ ಮಾಡ್ತಾ ಇದ್ದೀರಾ ಅತ್ತೆ? ಏನೂ ಇಲ್ಲ, ನನ್ನ ಕರ್ಮ.
ಆಯ್ತು ಬಿಡು, ನಾನೇ ಮಾಡ್ಕೋತೀನಿ, ತಗೋ ಇದನ್ನ ನೀನೇ ತಿನ್ನು. ಅತ್ತೆ ಸೊಸೆ ಅನು ಮಾಡಿದ ಪಿಜ್ಜಾನ ಮುಟ್ಟೋದೇ ಇಲ್ಲ. ತಾನು ಬೇರೆ ಅಡುಗೆಗಳನ್ನ ಮಾಡ್ಕೊಳ್ಳೋಕೆ ಶುರು ಮಾಡ್ತಾಳೆ. ಪ್ರತಿದಿನ ಅನು ತನಗೆ ಬೇರೆ ಅಡುಗೆ ಮಾಡ್ಕೋತಿರ್ತಾಳೆ, ಅತ್ತೆ ತನಗೆ ಬೇಕಾಗಿರೋ ಅಡುಗೆಗಳನ್ನ ಮಾಡ್ಕೋತಾ ಇರ್ತಾಳೆ. ಸೊಸೆ ಗ್ರೀನ್ ಟೀ ಕುಡಿತಾ ಕೂತಿರ್ತಾಳೆ. ಅಲ್ಲಿಗೆ ಅತ್ತೆ ಬರ್ತಾಳೆ. ಎಂಟು ಗಂಟೆ ಆದ್ರೆ ಇನ್ನೂ ಟೀ ಇಲ್ಲ, ಏನ್ ಸೊಸೆನೋ ಏನೋ. ಹ್ಮ್. ಏನಮ್ಮ ನೀನ್ ಮಾತ್ರ ಟೀ ಕುಡಿತಾ ಕೂತಿದ್ಯಾ, ನನಗೆ ಇನ್ನೂ ಟೀ ಕೊಟ್ಟಿಲ್ಲ. ಒಂದ್ ಮಾತು ಕರಿಬಾರ್ದ ನನಗೆ? ಹಂಗೆ ಈ ಮನೆಯಲ್ಲಿ ದೊಡ್ಡೋರಿದ್ದಾರೆ, ಅವ್ರಿಗೆ ಕರಿಬೇಕು ಅನ್ನೋ ಪರಿಜ್ಞಾನ ಇಲ್ಲ ನಿಂಗೆ? ಹೋ ಸಾರಿ ಅತ್ತೆ, ಇದು ಟೀ ಅಲ್ಲ, ಗ್ರೀನ್ ಟೀ. ಗ್ರೀನ್ ಟೀ ಆದ್ರೂ ಕುಡಿ, ಬಿರಿನ್ ಟೀ ಆದ್ರೂ ಕುಡಿ, ನನಗೇನು? ನನಗೆ ನೀನು ಒಂದ್ನಲ್ಲಿ ಟೀ ಕೊಟ್ಟಿಲ್ಲ ಇನ್ನೂ ಆದ್ರೂ. ಸಾರಿ ಅತ್ತೆ, ನೀವೇ ಮಾಡ್ಕೊಂಡ್ಬಿಡಿ ಆಯ್ತಾ? ಏನು ನಾನು ಮಾಡ್ಕೋಬೇಕಾ? ನಾನೇ ಮಾಡ್ಕೊಳ್ಳೋದಾಗಿದ್ರೆ ನೀನು ಯಾಕಿದ್ಯಾ ಈ ಮನೆಯಲ್ಲಿ? ಇರಬೇಡ ನೀನು, ಹೋಗ್ಬಿಡು. ಏನು ನಾನು ಈ ಮನೇಲಿ ಇರಬೇಡ? ಇವತ್ತು ನನ್ನ ಗಂಡ ಬರಲಿ ಆಫೀಸಿನ, ಮಾತಾಡಿ ತೀರ್ಮಾನ ಮಾಡೇ ಬಿಡ್ತೀನಿ. ನನಗೂ ಇಲ್ಲಿ ಇದ್ದೇ ಇದ್ದು ಸಾಕಾಗೋಗಿದೆ. ನಿಮ್ಮ ಹಳ್ಳಿ ಕುಕ್ಕು ಅತ್ತೆ ಜೊತೆ ಯಾರಿರ್ತಾರೆ? ನನಗೆ ಇಲ್ಲಿ ಚೆನ್ನಾಗಿ ಫೆಸಿಲಿಟೀಸ್ ಇಲ್ಲ, ಒಂದು ಕುಕ್ಕರ್ ಇಲ್ಲ, ಏನೂ ಇಲ್ಲ, ಹೆಂಗಿರ್ಬೇಕೋ ಏನೋ. ಛೇ, ನನಗಂತೂ ಇಲ್ಲಿರೋಕೆ ಆಗ್ತಾ ಇಲ್ಲ. ಏನು ಟಕ್ಕರ? ಅದನ್ನು ತಗೊಂಡೇನು ಮಾಡ್ತೀಯ? ಟಕ್ಕರು ಹಂಗಂದ್ರೆ ಏನು? ಅಯ್ಯೋ ನನ್ನ ಕರ್ಮ, ಟಕ್ಕರಲ್ಲ ಟಕ್ಕರಲ್ಲ, ಕುಕ್ಕರು ಅಡುಗೆ ಮಾಡೋದು. ನೀವು ಹಳೇ ಕಾಲದ ಅಡುಗೆಲಜ್ಜಿ ಇದ್ದಂಗಿದೆ, ನಿಮ್ಗೆ ಹೆಂಗೆ ಗೊತ್ತು ಈಗಿನ ಕಾಲದಲ್ಲಿ? ಛೇ, ಗ್ಯಾಸ್ ಅನ್ನೋದೇ ದೊಡ್ಡದು ನಿಮಗೆ, ಅದನ್ನು ಸಹ ಹಚ್ಚಕ್ಕೆ ಬರಲ್ಲ ನಿಮಗೆ. ಎಲ್ಲ ಒಲೆ ಮೇಲೆ ಮಾಡ್ತೀರಾ. ಇನ್ನು ನಿಮಗೆ ಕುಕ್ಕರ್ ಇಲ್ಲ ಗೊತ್ತಾಗಬೇಕು. ಹ್ಞೂ, ಇಷ್ಟು ದೊಡ್ಡ ಮನೆಯಲ್ಲಿ ನಿಮ್ಮ ಮಗ ನಿಮ್ಮ ತಂದೆ ಇಟ್ಟಿದಾರಲ್ಲ, ಅದೇ ತಪ್ಪು. ಮನೇಲಿ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇದ್ದರೂ ಅದನ್ನು ಯೂಸ್ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ ನಿಮಗೆ. ವಾಷಿಂಗ್ ಮಿಷಿನ್ನು ತಂದಿಟ್ಟಿದ್ದಾರೆ, ಅದನ್ನೇನು ಯೂಸ್ ಮಾಡಲ್ಲ. ಫ್ರಿಜ್ ಸಹ ಇದೆ, ಅದನ್ನು ಸಹ ಯೂಸ್ ಮಾಡಲ್ಲ. ಛೇ, ಅಯ್ಯೋ ದೇವ್ರೆ. ಅಮ್ಮ ತಾಯಿ, ನನಗೆ ಅವೆಲ್ಲ ಗೊತ್ತಿಲ್ಲ. ನನಗೆ ಗೊತ್ತಿರೋದು ನಾನು ಅಷ್ಟೇ ಯೂಸ್ ಮಾಡೋದು. ಅದನ್ನು ಬಿಟ್ಟು ಬೇರೆಲ್ಲ ನೋಡೋಕೆ ಹೋದರೆ ಏನಾದರೂ ಆದ್ರೆ ಏನು ಮಾಡೋದು? ಅದಕ್ಕೆ ನಾನು ಫ್ರಿಜ್ ಚಾಲೂ ಮಾಡೋದಲ್ಲ, ವಾಷಿಂಗ್ ಮಿಷಿನು ಚಾಲೂ ಮಾಡೋಕ್ಕಿಲ್ಲ. ನಂಗೆ ಅದು ಮಾಡೋಕ್ಕೆ ಬರೋದು ಇಲ್ಲ. ಹ್ಞೂ ಅತ್ತೆ, ಅದಕ್ಕೆ ನಿಮಗೆ ಹಳೇ ಕಾಲದ ಅಡುಗೆಲಜ್ಜಿ ಅಂತ ಅನ್ನೋದು. ಈಗಿನ ಕಾಲದ ಅತ್ತೆಯನ್ನ ನೋಡಿ ಕಲ್ಕೊಳ್ಳಿ ಸ್ವಲ್ಪ. ಬೇಡಮ್ಮ ತಾಯಿ ಬೇಡ, ನೀನು ಮುಂದೆ ಅತ್ತೆ ಆಗ್ತಲ್ಲ, ನೀನು ಕಲ್ಕೊಳ್ಳುವಂತೆ. ನೀನು ಕಲ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಬಿಡು, ಇವಾಗಲೇ ಎಲ್ಲ ನಿನ್ಗೆ ಗೊತ್ತೈತೆ. ಒಂದು ಟೀಗೋಸ್ಕರ ಇಷ್ಟೆಲ್ಲ ಮಾತುಕತೆಗಳು ಆಗುತ್ತೆ ಅತ್ತೆ ಸೊಸೆ ನಡುವೆ. ಹೌದು, ಆ ಗ್ರೀನ್ ಟೀ ಅಂದ್ಯಲ್ಲ, ಹಂಗಂದ್ರೆ ಏನು? ಅದನ್ನ ಯಾಕೆ ಕುಡಿತೀಯ ನೀನು? ಹಾ ಅದ ಅತ್ತೆ, ನಾನು ಸ್ಲಿಮ್ ಆಗಬೇಕು, ಅದಕ್ಕೆ ಅದನ್ನು ಕುಡಿಯೋದು. ಇವಾಗಲೇ ಚೆನ್ನಾಗಿದ್ಯಾ, ಇನ್ನು ಸ್ಲಿಮ್ ಆಗಿ ಏನ್ ಮಾಡ್ಬೇಕು ಅಂತಿದ್ಯೋ? ಅಯ್ಯೋ ಅತ್ತೆ, ನಿಮ್ಗದೆಲ್ಲ ಅರ್ಥ ಆಗಲ್ಲ ಬಿಡಿ. ಏನೋ ಏನೋ. ಒಂದಿನ ಅತ್ತೆ ಅವಳ ಅಕ್ಕನ ಜೊತೆ ಫೋನಲ್ಲಿ ಮಾತಾಡ್ತಾ ಕೂತಿರ್ತಾಳೆ. ಹಲೋ ಹಲೋ ಅಕ್ಕ, ಹೇಗಿದ್ಯಾ ಅಕ್ಕ? ಫೋನೇ ಮಾಡಿಲ್ವಲ್ಲೇ? ಹ್ಞೂ ಕಣೆ ತಂಗಿ, ಆರಾಮಾಗಿದ್ದೀನಿ ನೋಡು. ನೀನು ಹೆಂಗಿದ್ಯಾ? ಊಟ ಮಾಡ್ದಾ? ಹ್ಞೂ ನಮ್ಮ ಊಟ ಆಯಿತು. ನಾನು ಹಾಗೆ ಸುಮ್ಮನೆ ಕೂತಿದ್ದೆ ನೋಡು. ಹ್ಞೂ, ಏನು ಊಟ ಮಾಡಿದೆ?
ಅಯ್ಯೋ, ಏನ್ ಕೇಳ್ತೀಯ ಅಕ್ಕ ನನ್ನ ಪರಿಸ್ಥಿತಿ. ಮನೆಗೆ ಸೊಸೆ ಬಂದ್ರು ಕೂಡ ನೆಟ್ಟು ಹೊಟ್ಟೆ ಕೂಳಿಲ್ಲ ನನಗೆ. ಏನ್ ಕೇಳ್ತೀಯ ನನ್ನ ಪರಿಸ್ಥಿತಿ ಕೇಳಿ ನಗಬೇಕು ಅಳಬೇಕು ಒಂದು ಅರ್ಥ ಆಗಕ್ಕಿಲ್ಲ. ಯಾಕೆ ಹಿಂಗೆ ಹೇಳ್ತಿದ್ಯಾ, ಏನಾಯ್ತು? ಏನಂತ ಕೇಳ್ತೀಯ ಅಕ್ಕ, ನನ್ನ ಮಗ ಅದ್ಯಾವುದೋ ಸಿಟಿ ಹುಡುಗಿನ ಕೆಲಸ ಕೆಲಸದಲ್ಲೇ ಮದುವೆ ಆಗಿ ಕರ್ಕೊಂಡು ಬಂದ. ಆದ್ರೆ ಇಲ್ಲಿ ನನ್ನ ಜೀವನೇ ಹೋಗ್ತಾ ಇದೆ. ಅವಳಿಗೆ ನೆಟ್ಟಿಗೆ ಅಡುಗೆ ಮಾಡಕ್ ಬರಲ್ಲ, ಸಂಪ್ರದಾಯ ಗೊತ್ತಿಲ್ಲ, ಸಂಸ್ಕಾರ ಗೊತ್ತಿಲ್ಲ. ಏನ್ ಕೇಳ್ತೀಯ ನನ್ನ ಪಾಡು. ಹೌದಾ, ಇರ್ಲಿ ಬಿಡು, ಹೋಗ್ತಾ ಹೋಗ್ತಾ ಕಲ್ಕೋತಾಳೆ. ಅಯ್ಯಯ್ಯೋ, ಆ ಮೂದೇವಿ ಕಲ್ಕತ್ತದ? ಕಲ್ಕೊಳಕಿಲ್ಲ, ನನ್ನನ್ನೇ ಬಗ್ಗಿಸ್ತದೆ, ನಾನೇ ಮಾಡ್ಬೇಕು. ಬೆಳಿಗ್ಗೆ ಒಂದು ರಂಗೋಲಿ ಬಿಡ್ಸಕ್ ಬರಲ್ಲ ಅವಳಿಗೆ. ಛೇ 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 ಛೇ, ಒಂದು ಚಪಾತಿ ಮಾಡಕ್ ಬರಲ್ಲ, ಪಲ್ಯ ಮಾಡಕ್ ಬರಲ್ಲ, ಅದೇನೇನೋ ಸುಡ್ಗಾಡ ಹಾಳು ಮುಳ್ಳು ತಿಂತಾಳೆ. ಏನು ಅಡುಗೆನೇ ಗೊತ್ತಿಲ್ಲ, ಪೂಜೆ ಮಾಡಕ್ ಸಹ ಬರೋದಿಲ್ಲ ಅಕ್ಕ ಅವಳಿಗೆ. ನನಗಂತೂ ಇವ್ಳ ಜೊತೆ ಹೆಂಗಿರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಟೀ ಮಾಡೋದಿಲ್ಲ, ಏನಿಲ್ಲ. ಅಲ್ಲ, ಮನೇಲಿ ನಾನು ದೊಡ್ಡವಳಿದ್ದೀನಿ, ನನಗೆ ಕರಿಬೇಕು, ಊಟ ಕೊಡಬೇಕು, ಹಾಂ ಟೀ ಕೊಡಬೇಕು ಟೈಮ್ ಟು ಟೈಮ್ ಅಂತ ಏನು ಗೊತ್ತೇ ಇಲ್ಲ. ಏನೋ ಏನೋ ನನಗಂತೂ ಇವಳ ಜೊತೆ ಇರೋಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದು, ನನ್ನ ಮಗ ಕಟ್ಕೊಂಡು ಬಂದ್ಬಿಟ್ಟಿದ್ದಾನೆ ಇವಳ. ಏನು ಮಾಡೋದು, ನನ್ನ ಹಣೆ ಬರಾನೇ ಇಷ್ಟಿದೆ. ಸೊಸೆ ಕೈಯಿಂದ ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ನಾನು ಪಡೆದಿಲ್ಲಮ್ಮ. ಮತ್ತೆ ಕೆಲಸಕ್ಕೆ ಹೋಗ್ತಾಳೆ, ಆ ಬ್ಯಾಗ್ ನೇತಾಕೊಂಡು ಹೋಗ್ಬಿಡ್ತಾಳೆ. ಬೆಳಗ್ಗೆ ಹೋದಳು ಸಂಜೆ ಬರ್ತಾಳೆ. ನಾನೇ ಇವು ಸೇವೆ ಮಾಡೋದಾಗಿದೆ, ಇವಳೇನು ಸೇವೆ ಮಾಡಲ್ಲ. ಹೌದಾ, ಏನಮ್ಮ ಇದು ನಿನ್ನ ಪರಿಸ್ಥಿತಿ? ಇರ್ಲಿ ಬಿಡು, ಹೋಗ್ತಾ ಹೋಗ್ತಾ ಕಲ್ಕತ್ತಾಳೆ. ಅವನ್ನ ಆಫೀಸಿಗೆ ಹೋಗೋದನ್ನ ಬಿಡಿಸ್ಬಿಡು. ಹ್ಞೂ, ಅಷ್ಟೇ ಮಾಡ್ತೀನಿ. ಹ್ಞೂ ಸರಿ ಬಿಡು ಕಣಕ್ಕ, ಮತ್ತೆ ಫೋನ್ ಮಾಡ್ತೀನಿ. ಇಲ್ಲ? ಹಾಂ ಆಯ್ತು ಬಿಡಮ್ಮ. ಅತ್ತೆ ಅವ್ರ ಅಕ್ಕನ ಜೊತೆ ಮಾತಾಡೋದನ್ನೆಲ್ಲ ಸೊಸೆ ಕೇಳಿಸ್ಕೊಂಡ್ಬಿಡ್ತಾಳೆ. ಏನೇ ಮುಖ ಹಂಗೆ ಮಾಡಿದ್ಯಾ? ಹ್ಞೂ, ನನ್ನ ಹಾಡಿ ಹೊಗಳ್ತಾ ಇರೋದನ್ನೆಲ್ಲ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡ್ಬಿಟ್ಲಾ? ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ನನಗೇನು ಮಾಡ್ತಾರೆ? ಹ್ಞೂ ಕೇಳಿಸ್ಕೊಂಡ್ಯಾ? ಹೌದು, ಇರೋದನ್ನೇ ಹೇಳ್ದೆ. ಏನಿವಾಗ ಏನು ಮಾಡ್ಕತ್ತೀಯ ನೀನು? ನಾನು ಏನು ಹೇಳೋದಿಲ್ಲ, ಸಂಜೆ ನನ್ನ ಗಂಡ ಬರಲಿ, ಅವಾಗ ಮಾತಾಡ್ತೀನಿ. ಸಂಜೆ ಆಫೀಸಿಂದ ವಿನಯ್ ಬರೋದನ್ನೇ ಕಾಯ್ತಾ ಇರ್ತಾಳೆ ಅನು.
ಹಾಯ್ ಡಾರ್ಲಿಂಗ್, ಏನು ಮಾಡ್ತಾ ಇದೆಯಾ? ಯಾಕೆ ಹಿಂಗೆ ಕೂತಿದ್ಯಾ?
ನನ್ನ ಜೊತೆ ಮಾತಾಡಬೇಡಿ, ನಾನು ಈ ಮನೇಲಿ ಇರೋದಿಲ್ಲ, ಹೊರಟೋಗ್ತೀನಿ. ನಿಮಗೆ ಹೇಳಿ ಹೋಗಬೇಕು ಅಂತಾನೆ ವೇಟ್ ಮಾಡ್ತಾ ಇದ್ದೆ.
ಯಾಕೆ ಚಿನ್ನ, ಏನಾಯಿತು ಹೇಳು.
ನಾನು ಸಿಟಿ ಮೂದೇವಿ ಅಂತೆ, ನನಗೆ ಏನು ಕೆಲಸ ಮಾಡಕ್ಕೆ ಬರಲ್ವಂತೆ, ಅದಕ್ಕೆ ನಾನು ಈ ಮನೇಲಿ ಇರೋದಿಲ್ಲ. ನಿಮ್ಮಮ್ಮ ಯಾರೋ ಅವ್ರ ಅಕ್ಕ ಅಂತೆ, ಅವ್ರ ಅಕ್ಕನ ಮುಂದೆ ನನ್ನ ಚಾಳಿ ಎಲ್ಲ ಹೇಳ್ತಾ ಇದ್ರು ಫೋನಲ್ಲಿ.
ಓ ಹೌದಾ, ಅಮ್ಮನಿಗೆ ನಾನು ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ವಿನಯ್, ನೀನೇನೇ ಹೇಳಿದ್ರು ನಾನು ಮಾತ್ರ ಕೇಳೋ ಪರಿಸ್ಥಿತಿ ಇಲ್ಲ, ನಾನು ಹೊರಟೋಗ್ತೀನಿ ಅಷ್ಟೇ. ಏನಪ್ಪ ನಿನ್ನ ಮಗ ನಿನ್ನ ಹೆಂಡತಿ ಏನೋ ಹೇಳ್ತಾ ಇರಲ್ಲ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ. ಎಲ್ಲಿ ಹೋಗ್ತಾಳೆ ಕೇಳೋಣ?
ಹ್ಞೂನಮ್ಮ, ಹೋಗ್ತೀನಿ ಅಂತಿದ್ದಾಳೆ. ಅದು ನನಗೂ ಗೊತ್ತಿಲ್ಲ ಯಾಕೋ ಏನೋ. ನಾನು ಇವಾಗ ತಾನೇ ಬಂದೆ, ನಾನು ಇರೋದಿಲ್ಲ, ನಾನು ಹೋಗ್ತೀನಿ ಅಂತಿದ್ದಾಳೆ. ಅನು, ಏನಾಯ್ತನು ಹೇಳು.
ನಾನು ಫೋನಲ್ಲಿ ಮಾತಾಡಿರೋದು ಕೇಳಿಸ್ಕೊಂಡಿರ್ಬೇಕು ಮಿಟಕ್ಲಾಡಿ, ಅದಕ್ಕೆ ಮಾತಾಡ್ತೇವಳೆ. ಏನನ್ನೋದು ಬಿಡಿಸಿ ಹೇಳಿದ್ರೆ ತಾನೇ ಗೊತ್ತಾಗೋದು. ರೀ, ನಾನೇನು ಮೂದೇವಿ ಅಂತೆ, ನನಗೆ ಅಡುಗೆ ಮಾಡಕ್ ಬರಲ್ವಂತೆ, ಏನೇನೇನೇನೋ ಯಾರಿಗೋ ಫೋನ್ ಮಾಡಿ ಹೇಳ್ತಾ ಇದ್ರು ನಿಮ್ಮಮ್ಮ. ಏನ್ರಿ ಹಿಂಗ್ಯಾಕೆ, ನನಗೇನು ಮರ್ಯಾದೆ ಇಲ್ವಾ? ಈ ಮನೆ ಸೊಸೆ ಅನ್ನೋದನ್ನ ಮರ್ತು ಇನ್ನೊಬ್ಬರ ಮುಂದೆ ನನ್ನ ಮರ್ಯಾದೆ ತೆಗಿತಾ ಇದಾರೆ ನಿಮ್ಮಮ್ಮ. ಆಹಾ, ಇವಳೇನ್ ದೊಡ್ಡ ಇದು, ಇವಳಿಗೊಂದು ದೊಡ್ಡ ಮರ್ಯಾದೆ ಬೇರೆ ಕೇಡು. ಹ್ಮ್, I can't. ರೀ, ನಿಮ್ಮಮ್ಮನಿಗೆ ಸರಿಯಾಗಿ ಬುದ್ಧಿ ಕಲಿಸಿ. ನನಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಏನೋ ಏನೇನೋ ಮಾತಾಡ್ತಾರೆ ನೋಡಿ. ನನ್ನ ಕೈಲಿ ಇನ್ಮೇಲೆ ಈ ಮನೇಲಿ ಇರೋಕ್ ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ನಿನಗೆ ನಾನ್ ಬೇಕು, ನಿಮ್ಮಮ್ಮ ಬೇಕು, ನೀವೇ ಚಾಯ್ಸ್ ಮಾಡ್ಕೊಳ್ಳಿ. ನಾನ್ ಬೇಕು ಅಂದ್ರೆ ಬೇರೆ ಮನೆ ಮಾಡಿ, ನಿಮ್ಮಮ್ಮ ಬೇಕು ಅಂದ್ರೆ ನಾನೇ ಹೋಗ್ತೀನಿ, ಆಯ್ತಾ?
ಅನು, ನೀನು ಇಷ್ಟು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು ಯಾಕನ್ನು ಹೀಗೆ ಹೇಳ್ತೀಯಾ? ಇಲ್ಲ, ನನ್ನ ಅಮ್ಮನಿಗೆ ನಾನು ತಿಳಿಸಿ ಹೇಳ್ತೀನಿ, ಸುಮ್ಮನೆ ಇರಿ. ಅಮ್ಮ ಪ್ಲೀಸ್, ನೀನು ಸುಮ್ಮನಾಗ್ಬಿಡಮ್ಮ. ಯಾಕೆ ಹಿಂಗೆ ಮಾಡ್ತೀಯಾ? ಅವಳು ಹೊಸದಾಗಿ ಮನೆಗೆ ಬಂದಿದ್ದಾಳೆ, ಹೊಂದ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ? ಸ್ವಲ್ಪ ತಡ್ಕೋ, ಅವಳು ಎಲ್ಲ ಕಲ್ಕೊಳ್ತಾಳೆ.
ಹ್ಮ್ ನೀನೊಬ್ಬ ಹೆಂಡತಿ ಗುಲಾಮ, ನೀನು ಅವಳ ತಾಳಕ್ ಕುಣಿಯೋ ಗೊಂಬೆ ಆಗ್ಬಿಟ್ಟಿದ್ಯಾ, ನನ್ನೇ ಬೈತಿದ್ಯಾ. ಇವಾಗ ನಿನಗೆ ನನಗಿಂತ ಇವಾಗ ಬಂದವಳು ಹೆಚ್ಚಾದ್ಲು ಅಲ್ವಾ?
ಅಮ್ಮ, ನೀನೇನು ಅಂತ ಮಾತಾಡ್ತಿದ್ಯಾ? ಇಬ್ಬರು ನೋಡ್ತಾ ಇದ್ದೀನಿ ನಾನು, ಒಂದೇ ಸಮಯ ಜಗಳ ಮಾಡ್ತಾ ಇದ್ದೀರಾ. ನನಗೆ ಇಬ್ಬರು ಬೇಕು, ನೀವು ಎರಡು ಕಣ್ಣುಗಳಿದ್ದಾಗೆ. ನಿನಗೂ ಏನೂ ಅನ್ನೋಕ್ಕಾಗಲ್ಲ, ಇವಳು ನನ್ನ ನಂಬ್ಕೊಂಡು ಬಂದಿರೋ ಹುಡುಗಿ, ಇವಳಿಗೂ ಏನೂ ಅನ್ನೋಕ್ಕಾಗಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಲ್ಲಾನು, ನಿನಗಾದ್ರೂ ಬುದ್ಧಿ ಬೇಡವಾ? ನೀನು ಇಷ್ಟೆಲ್ಲ ಓದಿದೀಯಾ, ನಿನಗೂ ಇನ್ನೂ ಏನೂ ಬರಲ್ಲ. ಕಲ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ನಿಧಾನವಾಗಿ ಕಲ್ಕೋಬೇಕಮ್ಮ. ಬರೀ ಪಿಜ್ಜಾ ಮಾಡೋದು, ಮ್ಯಾಗಿ ಮಾಡೋದು, ಗ್ರೀನ್ ಟೀ ಕುಡಿಯೋದು ಅದೆಲ್ಲ ನಿಮ್ಮ ಮನೇಲಿ. ಇಲ್ಲಿ ಬಂದಮೇಲೆ ನೀನು ಈ ವಾತಾವರಣಕ್ಕೂ ಹೊಂದ್ಕೋಬೇಕು. ಇಲ್ಲಿವರೆಗೂ ನೀನು ಅಮ್ ನಿಮ್ಮಮ್ಮನ ಹೆಂಗೆ ನೋಡ್ಕೋತಿದ್ಯೋ ನಮ್ಮಮ್ಮನೂ ಹಾಗೆ ನೋಡ್ಕೋಬೇಕು. ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ. ನಿಂಗೆ ಇಷ್ಟು ಅರ್ಥ ಆಗಲ್ವಾ ಅನು? ನೋಡು, ತಿಳ್ಕೊಂಡು ಜೀವನ ಮಾಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹೀಗೆ ನಾವು ಪ್ರತಿಯೊಂದಕ್ಕೂ ಜಗಳ ಮಾಡಿದ್ರೆ ಜಗಳಗಳು ಆಗ್ತಾನೆ ಹೋಗುತ್ತೆ. ಅರ್ಥ ಆಯ್ತಾ? ಅಲ್ಲ ಅಮ್ಮ, ನೀನು ನೋಡಿದ್ರೆ ಇವಳನ್ನ ಒಳ್ಳೆ ನನ್ನ ಮಗ ಮದುವೆ ಆಗಿ ಬಂದ್ಬಿಟ್ಟ, ಇವಳನ್ನ ನನ್ನ ಮಗ ಮದುವೆ ಆಗಿ ಬಂದ್ಬಿಟ್ಟ ಅಂತೀಯಲ್ಲ ಪದೇ ಪದೇ. ನೀನು ಹುಡ್ಕೊಂಬಂದಿರೋ ಹುಡುಗಿನೂ ಹಿಂಗೆ ಮಾಡಿದ್ರೆ ನೀನು ಏನು ಮಾಡ್ತಾಯಿದ್ದೆ? ಆ ನೀನೇನು ಮಾಡ್ತಿದ್ದೆ ಹೇಳು? ಅವಾಗ ಏನಂತ ಇದ್ದೆ? ನಾನು ನಾನು ಬೇರೆ ಇವಳನ್ನ ಕಟ್ಟಿದೆ, ನಾನು ಬೇರೆ ಇವಳನ್ನ ಇವನಿಗೆ ಕಟ್ಟಿದೆ ಅಂತಿದ್ಯಾ? ನೋಡಮ್ಮ, ಒಂದು ಅರ್ಥ ಮಾಡ್ಕೊ, ಯಾವುದೇ ಹುಡುಗಿ ಆಗಲಿ ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ ಮನೆಗೆ ಹೊಂದ್ಕೊಳ್ಳೋಕ್ಕೆ. ನೀನು ಹೊಂದ್ಕೊಳ್ಳೋಕೆ ರೆಡಿ ಇಲ್ಲ, ಅವಳು ಹೊಂದ್ಕೊಳ್ಳೋಕೆ ರೆಡಿ ಇಲ್ಲ. ಇಬ್ಬರ ಮಧ್ಯೆ ನಾನಿಲ್ಲಿ ಬಡವ. ನಾನು ಒಬ್ಬರಿಗೆ ಬೈದು ಒಬ್ಬರನ್ನ ಹೊಗಳ್ತಾ ಇಲ್ಲ, ಇಬ್ರಿಗೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡಿಕೊಂಡು ಜೀವನ ನಡೆಸಿ. ಅನು, ನಿನಗೂ ಹೇಳ್ತಾ ಇದ್ದೀನಿ, ನೀನು ಹೊಂದ್ಕೊ. ನಮ್ಮನೆ ಫುಡ್ಗೆ, ನಮ್ಮನೆ ವಾತಾವರಣಕ್ಕೆ, ನಮ್ಮನೆ ಸಂಪ್ರದಾಯಗಳಿಗೆ ನೀನು ತಲೆಗೆ ಬಾಗಬೇಕು. ನಿಮ್ಮ ನಮ್ಮಮ್ಮ ಹೆಂಗೆ ಹೇಳ್ದಾರೋ ನೀನು ಹಾಗೆ ಕೇಳಬೇಕು. ಅರ್ಥ ಆಯ್ತಾ? ಅಮ್ಮ, ನಿನಗೂ ಕೂಡ ಹೇಳ್ತಾ ಇದ್ದೀನಿ, ನೀನು ನಿನ್ನ ಸೊಸೆ ಬಗ್ಗೆ ಬೇರೆಯವ್ರ ಮುಂದೆ ಆಡ್ಕೋಬೇಡ. ಯಾಕೆ ಹೇಳು? ಇವಳು ನಿನ್ನ ಸ್ವಂತ ಸೊಸೆ, ಅಂದರೆ ನಿನ್ನ ಮಗನ ಹೆಂಡತಿ, ಬೇರೆಯವಳ ಇವಳು. ನಮ್ಮನೆ ವಿಷಯ ಬೇ ಮೂರನೇದವ್ರಿಗೆ ಯಾಕೆ ಗೊತ್ತಾಗಬೇಕಮ್ಮ? ನಮ್ಮ ನಮ್ಮ ಜಗಳಗಳು ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೋಬೇಕು. ಅದನ್ನು ಬಿಟ್ಟು ನಿಮ್ಮ ಅಕ್ಕನಿಗೆ ಹೇಳೋದು, ನಿಮ್ಮ ಅವ್ರಿಗೆ ಹೇಳೋದು, ಇವ್ರಿಗೆ ಹೇಳೋದು ಮಾಡಿದ್ರೆ ಅವಳು ಆಡ್ಕೊಂಡು ಇನ್ನೂ ನಗಲ್ವಾ? ನೋಡಮ್ಮ, ನನಗಂತೂ ನಮ್ಮ ಮನೇಲಿ ನಾವು ಎಲ್ಲರೂ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಸೊ ನೀನು ಯಾರಿಗೂ ಏನು ಹೇಳದೆ, ನಿಮ್ಮ ನಿನ್ಗೆ ಏನು ಹೇಳಬೇಕು ಅನ್ಸಿದ್ರು ತಪ್ಪಾದರೆ ಅನುಗೆ ಹೇಳು, ತಿದ್ದಿ ಹೇಳು, ಅವಳು ಕಲ್ಕೋತಾಳೆ. ಅನು, ನೀನು ಅಷ್ಟೇ, ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡು ಹೋಗು, ಆಯಿತಾ? ಯಾವುದೂ ಜಗಳಗಳು ಬರಲ್ಲ. ನೀವಿಬ್ಬರು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಯಾವ ಜಗಳ ಬರುತ್ತೆ ನಾನು ನೋಡ್ತೀನಿ.
ವಿನಯ್ ಮಾತುಗಳನ್ನ ಕೇಳಿ ಸೊಸೆ ಮತ್ತು ಅತ್ತೆ ಅರ್ಥ ಮಾಡ್ಕೊಂಡು ಹ್ಞೂ ಅಂತ ಒಪ್ಕೋತಾರೆ. ಅತ್ತೆ, ನನ್ನನ್ನು ಕ್ಷಮಿಸಿ. ಸರಿ, ಇನ್ಮೇಲೆ ನಾನು ನಿಮ್ಮನೆ ಸೊಸೆಯಾಗಿ ಬಂದಿದ್ದೀನಿ ಅಂದ್ರೆ ನಿಮ್ಮನೆ ಸಂಪ್ರದಾಯಗಳಿಗೂ ನಾನು ತಲೆ ಬಾಗ್ತೀನಿ, ನಿಮ್ಮ ಅಡಿಗೆಗಳನ್ನ ನಾನು ಕಲ್ಕೊಳ್ತೀನಿ, ಆಯ್ತಾ? ತಪ್ಪಾಯ್ತು ಅತ್ತೆ. ಹ್ಞೂ ನಮ್ಮ ಅನು, ಇನ್ಮೇಲೆ ನಾವಿಬ್ರು ಹೊಂದ್ಕೊಳ್ಳೋಣ. ಬೇರೆಯವ್ರ ಮುಂದೆ ನಿನ್ನ ಬಗ್ಗೆ ನಾನು ಹೇಳಿದ್ದು ತಪ್ಪು. ಇವಾಗ ನನ್ನ ಮಗ ನನಗೆ ಹೇಳಿದ ಮೇಲೆ ಅರ್ಥ ಆಯ್ತು.
ನೋಡಿ, ಇವಾಗ ನೀವಿಬ್ಬರು ನಗ್ನಗ್ತಾ ಮಾತಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಸಿಟಿ ಸೊಸೆ ಸಿಕ್ಲು ಅಂತ ಅತ್ತೆ ಬೇಜಾರಾಗಬಾರ್ದು, ಹಳ್ಳಿ ಅತ್ತೆ ಸಿಕ್ಲು ಅಂತ ಸೊಸೆನೂ ಬೇಜಾರಾಗಬಾರ್ದು. ಇಬ್ಬರು ಹೊಂದ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮ್ಮನ್ನು ನೋಡಿ ಇನ್ನೊಬ್ಬರು ಇನ್ಸ್ಪೈರ್ ಆಗಬೇಕಮ್ಮ. ಹಾಗೆ ನೀವಿಬ್ಬರು ಇರಬೇಕು, ಆಯಿತಾ?
ಹ್ಞೂ, ಆಯ್ತು ವಿನಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.